ಪತ್ರಕರ್ತ ಮಿತ್ರರಿಗೆಲ್ಲ ಸ್ವಾಗತ ಈ ಪತ್ರಿಕಾಗೋಷ್ಠಿಯ ಪ್ರಮುಖ ಉದ್ದೇಶ ಪಿಯವರಿಗೆ ಹಿಂದೂ ಧರ್ಮದ ಪರವಾಗಿ ವಕಲಾತು ನಡೆಸಲು ಯಾರೂ ಅಧಿಕಾರ ಈ ದೇಶದ ಜನತೆ ಕೊಟ್ಟಿಲ್ಲ ಪಿಯವರು ಹಿಂದುತ್ವ ಅಂದರೆ ಅದು ತನ್ನದು ಅಂತ ಹೇಳುವ ರೀತಿಯಲ್ಲಿ ನಿರಂತರವಾಗಿ ವಾದ ಮಾಡಿಕೊಂಡು ಬರ್ತಾ ಇದ್ದಾರೆ ಹಿಂದುತ್ವದ ಹೆಸರಿನಲ್ಲಿ ಸಮಾಜದಲ್ಲಿ ಅಶಾಂತಿಯನ್ನು ಉಂಟು ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾರೆ ಹಿಂದುತ್ವದ ಹೆಸರಿನಲ್ಲಿ ಐಹಿಂಸೆಯನ್ನು ಮಾಡಲಿಕ್ಕೆ ಪ್ರಾರಂಭ ಮಾಡ್ತಾರೆ ಹಿಂದುತ್ವದ ವಿಚಾರದಲ್ಲಿ ಬಳಕೆ ಮಾಡಿಕೊಂಡು ಸಮಾಜವನ್ನ ತುಂಡು ತುಂಡು ಮಾಡ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ ಅಂತೇಳಿ ರಾಹುಲ್ ಗಾಂಧಿ ಅವರು ಲೋಕಸಭೆಯಲ್ಲಿ ಪ್ರತಿಪಾದನೆ ಮಾಡಿದ್ದಾರೆ ಲೋಕಸಭೆಯಲ್ಲಿ ರಾಹುಲ್ ಗಾಂಧಿ ಭಾಷಣವನ್ನ ನಾನು ಐದು ಬಾರಿ ಕೇಳಿದ್ದೇನೆ ಇಡೀ ದೇಶದ ಜನ ಯಾರು ಪ್ರಜಾಪ್ರಭುತ್ವದ ಮೇಲೆ ನಂಬಿಕೆ ಇಟ್ಟಿದ್ದಾರೆ ಯಾರು ಪ್ರಜಾಪ್ರಭುತ್ವವನ್ನು ಉಳಿಸಬೇಕು ಅಂತಿದ್ದಾರೆ ಯಾರು ಪ್ರಜಾಪ್ರಭುತ್ವ ಇಲ್ಲಿಯೋ ಒಂದು ಕಡೆ ಅದು ಹೋಗಿ ಆಟೋಕ್ರಾಟಿಕ್ ಇದೆ ಸರ್ವಾಧಿಕಾರಿ ಆಗ್ತಾ ಇದೆ ಅಂತ ಹೇಳುವ ಹೆದರಿಕೆಯನ್ನು ವ್ಯಕ್ತಪಡಿಸ್ತಾ ಇದ್ದಾರೆ ಅವರಿಗೆ ರಾಹುಲ್ ಗಾಂಧಿಯವರ ಭಾಷಣ ಅತ್ಯಂತ ಅದ್ಭುತವಾದ ಭಾಷಣ ಅಂತ ಎಲ್ಲರೂ ವಿಶ್ಲೇಷಣೆ ಮಾಡಿದ್ದಾರೆ ರಾಹುಲ್ ಗಾಂಧಿ ಅವರು ಒಂದೇ ಧರ್ಮದ ಬಗ್ಗೆ ಮಾತಾಡಿಲ್ಲ ಎಲ್ಲ ಧರ್ಮದ ಸಾರವನ್ನು ಹೇಳಿದ್ದಾರೆ ಅದು ಹಿಂದೂ ಧರ್ಮದ ಸಾರ ಏನು ಕ್ರೈಸ್ತ ಧರ್ಮದ ಸಾರ ಏನು ಮುಸ್ಲಿಂ ಧರ್ಮದ ಸಾರ ಏನು ಸಿಖ್ ಧರ್ಮದ ಸಾರ ಏನು ಅದರಲ್ಲಿ ಎಲ್ಲವೂ ಎಲ್ಲರನ್ನ ಒಗ್ಗಟ್ಟಾಗಿ ಕೊಂಡು ಹೋಗಬೇಕು ಎಲ್ಲ ಧರ್ಮದವರನ್ನು ಸಮಾನ ದೃಷ್ಟಿಯಿಂದ ನೋಡಬೇಕು ಭಾರತ ದೇಶದ ಸಂಸ್ಕೃತಿಯನ್ನು ಉಳಿಸಬೇಕಾದರೆ ಏಕತೆಯನ್ನು ಉಳಿಸಬೇಕಾದರೆ ಎಲ್ಲಿಯೋ ಒಂದು ಕಡೆ ಈ ಧರ್ಮದ ವಿಚಾರದಲ್ಲಿ ರಾಜಕಾರಣ ಮಾಡುವುದನ್ನು ನಿಲ್ಲಿಸಬೇಕು ಅಂತ ಬಿ ಜೆ ಪಿ ನಾಯಕರಿಗೆ ದೇಶದ ಪ್ರಧಾನಮಂತ್ರಿ ಮೋದಿಯವರಿಗೆ ಲೋಕಸಭೆಯ ವಿರೋಧ ಪಕ್ಷದ ನಾಯಕನಾಗಿ ಸ್ಯಾಡೋ ಚೀಫ್ ಮಿನಿ ಪ್ರೈಮ್ ಮಿನಿಸ್ಟರ್ ಪ್ರಧಾನಮಂತ್ರಿ ಬಿಟ್ಟರೆ ನಮ್ಮ ಪ್ರಜಾಪ್ರಭುತ್ವದಲ್ಲಿ ಕಾನ್ಸ್ಟಿಟ್ಯೂಷನಲ್ಲಿ ಒಪೊಸಿಷನ್ ಲೀಡರ್ ಇಸ್ ನೆಕ್ಸ್ಟ್ ಟು ದ ಪ್ರೈಮ್ ಮಿನಿಸ್ಟರ್ ಅವರು ತನ್ನ ವಿಚಾರವನ್ನು ಲೋಕಸಭೆಯಲ್ಲಿ ಪ್ರಧಾನಮಂತ್ರಿ ಮತ್ತು ಮಂತ್ರಿಮಂಡಲದ ಎಲ್ಲ ಸದಸ್ಯರ ಮಧ್ಯೆ ವಾದವನ್ನು ಮಂಡನೆ ಮಾಡಿದ್ದಾರೆ ಅದು ಅವರ ಹಕ್ಕು ಈ ದೇಶದ ಪ್ರಧಾನಮಂತ್ರಿಯನ್ನೇ ಮುಂದೇ ವಾದ ಮಾಡಿ ಅವರಿಗೆ ಉತ್ತರ ಕೊಡಲಿಕ್ಕೂ ಆಗದ ಪರಿಸ್ಥಿತಿ ನಿರ್ಮಾಣ ಆಗಿರ್ತಕ್ಕಂಥ ಸನ್ನಿವೇಶದಲ್ಲಿ ಬಿ ಜೆ ಪಿಯ ನಾಯಕರು ಲೋಕಸಭೆಯ ಹೊರಗಡೆ ಇಲ್ಲಿ ಆದಿ ಬೀದಿಗಳಲ್ಲಿ ಚಿಲ್ಲರೆ ರಾಜಕಾರಣ ಮಾಡಲಿಕ್ಕೆ ಹೊರಟಿದ್ದಾರೆ ಆ ಚಿಲ್ಲರೆ ರಾಜಕಾರಣವನ್ನು ನಾವು ವಿರೋಧಿಸ್ತೇವೆ ದೇಶದ ಪ್ರಧಾನಮಂತ್ರಿಗೇನೆ ಇವರು ಹೇಳಿದ್ರಲ್ಲ ನಾನು ವಿಧಾನ ಲೋಕಸಭೆ ಒಳಗೆ ಹೋಗಿ ಎರಡು ಕೆಪ್ಪೆಗೆ ಬಾರಿಸಬೇಕು ಕೆನ್ನೆಗೆ ಬಾರಿಸಬೇಕೆಂದು ಅನಿಸ್ತಿತ್ತು ಅಂತ ಅದು ಇವರ ರಾವ್ ಮೋದಿಗೇನೇ ಆಗಲಿಲ್ಲ ಮತ್ತು ಡಾಕ್ಟರ್ ಭರಶೆಟ್ಟಿಗೆ ಇಲ್ಲಿ ಡಾಕ್ಟರ್ ಭರತ್ ಯಾವ ಲೆಕ್ಕ ಡಾಕ್ಟರ್ ಭರತ್ ಒಬ್ಬ ಚಿಲ್ಲನೆ ರಾಜಕಾರಣಿ ಅನ್ಕಲ್ಚರ್ ಪೊಲಿಟೀಶಿಯನ್ ಅವರು ಶಾಸಕರುಗಳ ಮಾನ ಮರ್ಯಾದನ್ನು ಹರಾಜು ಮಾಡಿದ್ದಾರೆ ಅವರಿಗೆ ಸಮಾಜ ಬಹಿಷ್ಕಾರ ಆಗಬೇಕು ಸಮಾಜ ಅವರ ಆ ಸ್ಥಾನಕ್ಕೆ ಅಗೌರವ ತೋರಿಸಿದ್ದಾರೆ ಈಸ್ ಅನ್ಫಿಟ್ ಟು ಬಿಕಮ್ ಎ ಮೆಂಬರ್ ಆಫ್ ಕರ್ನಾಟಕ ಲೆಜಿಸ್ಲೇಟಿವ್ ಅಸೆಂಬ್ಲಿ ಅವರ ನಡವಳಿಕೆ ಅವರು ಮಾತಾಡಿದಂಥ ಮಾತುಗಳು ಒಬ್ಬ ವೈದ್ಯಕೀಯ ವೈದ್ಯರಾಗಿ ಅವರು ಮಾಡಿದಂಥ ಘೋರ ಅಪರಾಧ ಅಂತ ನಾನಂತೂ ಭಾವಿಸಿಕೊಳ್ತೇನೆ ಮತ್ತೆ ಪ್ರಚೋದನಕಾರಿ ಭಾಷಣವನ್ನು ಮಾಡಿದ್ದಾರೆ ಒಂದು ನಾಯಿಯನ್ನು ತೋರಿಸಿ ರಾಹುಲ್ ಗಾಂಧಿಗೆ ನಾಯಿಯನ್ನು ಹೋಲಿಕೆ ಮಾಡಿದ್ದಾರೆ ಈ ನಾಯಿಗೆ ಇರುವ ಬುದ್ಧಿಯೂ ಈ ಡಾಕ್ಟ್ರಿಗಿಲ್ಲ ಅಂತ ಬೇಜಾರಾಯಿತು ನನಗೆ ಹಾಗಾಗಿ ಡಾಕ್ಟರ್ ಸಮುದಾಯಕ್ಕೆ ಒಂದು ಅಗೌರವ ತೋರಿಸ್ತಕ್ಕಂತಹ ಕೆಲಸ ಮಾಡಿದ್ದಾರೆ ನಾಯಿಗೆ ಬುದ್ಧಿ ಹೇಳಿಕೊಟ್ರೆ ಅದು ತನ್ನ ಜೀವವನ್ನು ಕೊಡ್ತದೆ ಅದಕ್ಕೆ ಇರುವಷ್ಟು ಮಾನವ ಮರ್ಯಾದೆ ಸಮಾಜದಲ್ಲಿ ಈ ಡಾಕ್ಟ್ರಿಗೂ ಇಲ್ಲಲ್ಲ ಅಂತ ಬೇಜಾರಾಯಿತು ಡಾಕ್ಟ್ರವರು ನಾನು ಹಿಂದುತ್ವ ಅವರನ್ನ ಹೊಡೆದಾಕಬೇಕು ನಮ್ಮ ಶಸ್ತ್ರಾಸ್ತ್ರಗಳನ್ನೆಲ್ಲ ಹೊರಗೆ ತೆಗಿತೇವೆ ಸಮಯಕ್ಕೆ ಸರಿಯಾಗಿ ನೀವು ಶಸ್ತ್ರ ಅಂತ ತೆಗೆದು ಏನು ಬೇಕು ಮಾಡಲಿಕ್ಕೆ ಮಾಡಿ ಐ ರಿಕ್ವೆಸ್ಟ್ ದಿ ಪೊಲೀಸ್ ಕಮಿಷನರ್ ಶಸ್ತ್ರಾಸ್ತ್ರವನ್ನು ನಾವು ತೆಗಿಯುತ್ತೇವೆ ಅಂದರೆ ಇನ್ ಎ ಪಬ್ಲಿಕ್ ಇಟ್ ಈಸ್ ಆನ್ ಎಫೆನ್ಸಿವ್ ಅದು ಒಂದು ಪ್ರಚೋದನಕಾರಿ ಆಗಿರ್ತಕ್ಕಂಥ ಮಾತು ಒಬ್ಬ ಶಾಸಕ ಈ ರೀತಿ ಮಾತನ್ನು ಆಡ್ತಾರಂತಾದರೆ ಆದರೆ ಅವರ ಮೇಲೆ ಸೋಮೋಟೋ ಎಫ್ಐಆರ್ ಅನ್ನು ರಿಜಿಸ್ಟರ್ ಮಾಡಬೇಕು ಪ್ರಚೋದನಕಾರಿ ಭಾಷಣ ಮಾಡುವುದರಿಂದಲೇ ಈ ಜಿಲ್ಲೆಯಲ್ಲಿ ಇವತ್ತು ಅಭಿವೃದ್ಧಿ ಕುಂಠಿದಾಗಿರ್ತಕ್ಕಂಥದ್ದು ಈ ಜಿಲ್ಲೆಯಲ್ಲಿ ಎಲ್ಲ ಅನಾಹುತಕ್ಕೆ ಈ ಜಿಲ್ಲೆ ಕೋಮು ಸೂಕ್ಷ್ಮ ಜಿಲ್ಲೆ ಅಂತ ಪರಿಗಣನೆ ಮಾಡಲಿಕ್ಕೆ ಕಾರಣ ಆಗಿರ್ತಕ್ಕಂಥವರೇ ಬಿ ಜೆ ಪಿ ಅವರು ಮತ್ತು ಈ ಡಾಕ್ಟರ್ ಭರತ್ ಶೆಟ್ಟಿ ಅಂತವರು ಹಾಗಾಗಿ ಅವರ ಮೇಲೆ ನಾನು ಮುಖ್ಯಮಂತ್ರಿಗಳಿಗೆ ಒತ್ತಾಯ ಮಾಡ್ತೇನೆ ಇಮ್ಮಿಡಿಯೇಟಾಗಿ ಅವರನ್ನು ಬಂಧಿಸಬೇಕು ಒಬ್ಬ ಶಾಸಕ ಸಮಾಜದಲ್ಲಿ ಜವಾಬ್ದಾರಿ ಇದ್ದವರು ಸಮಾಜವನ್ನು ಕಟ್ಟತಕ್ಕಂಥವರು ಸಮಾಜದಲ್ಲಿ ಅಶಾಂತಿ ಇದ್ದಾಗ ಶಾಂತಿಯನ್ನು ಉಂಟು ನಿರ್ಮಾಣ ಮಾಡತಕ್ಕಂಥವ್ರು ನಾನು ಶಸ್ತ್ರಾಸ್ತ್ರಗಳನ್ನು ತೆಗಿತೇವೆ ಒಡ್ ಯು ಮೀನ್ ಬೈ ಏನು ತೆಗಿತೀರಿ ನೀವು ಏನು ತಲ್ವಾರು ಇಟ್ಕೊಂಡು ಪುಂಡಾಟಿಕೆ ಮಾಡಲಿಕ್ಕೆ ಹೊರಟಿದ್ದೀರಾ ನಿಮ್ಮ ಪುಂಡಾಟಿಕೆ ಎಷ್ಟು ದಿನ ಈ ದೇಶದ ಜನತೆ ಪಾರ್ಲಿಮೆಂಟ್ ಚುನಾವಣೆಯಲ್ಲಿ ಕೊಟ್ಟಿರ್ತಕ್ಕಂಥ ತೀರ್ಮಾನದಿಂದ ಇವತ್ತು ಶಾಕ್ ಆಗಿಬಿಟ್ಟಿದ್ದಾರೆ ತಾಳ್ಮೆ ಕಳ್ಕೊಂಡಿದ್ದಾರೆ ಈ ದೇಶದ ಜನ ಬಿ ಜೆ ಪಿಯನ್ನು ಸೋಲಿಸಿದ್ದಾರೆ ಯಾರು ತ ಹಿಂದುತ್ವದ ಹೇಳಿ ಮತ ಪಡೆಯುತ್ತಿದ್ರು ಆ ಭಾಗದಲ್ಲಿಯೇ ಸೋಲು ಕಂಡಿದ್ದಾರೆ ಅದರ ಬಗ್ಗೆ ನೀವು ಯಾಕೆ ಮಾತಾಡೋದಿಲ್ಲ ನಾಲ್ಕು ನೂರು ಸೀಟ್ ಅಂತ ಹೇಳಿದ್ರಲ್ಲ ಅದು ಬಿಟ್ಟು ಮುನ್ನೂರ ಮೂರಿದ್ದದ್ದು ನೀವು ಅವ್ರ ಲಾಸ್ಟ್ ಇವರ್ ಮೆಜಾರಿಟಿ ಇನ್ ದಿ ಹೌಸ್ ನಿಮಗೆ ನೈತಿಕತೆ ಇದ್ದಿದ್ರೆ ಪಾರ್ಲಿಮೆಂಟಲ್ಲಿ ನೀವು ಯಾವಾಗ ಮೆಜಾರಿಟಿ ಬರಲಿಲ್ಲ ಇನ್ನೊಬ್ಬನ ಸಹಾಯ ಪಡೆದು ಸರ್ಕಾರ ಮಾಡೋದಕ್ಕಿಂತ ನಾನು ಸರ್ಕಾರ ಮಾಡುವುದಿಲ್ಲ ಅಂತೇಳಿ ವಿರೋಧ ಪಕ್ಷದಲ್ಲಿ ಕೂತ್ಕೊಳ್ಬೇಕಾಗಿತ್ತು ಆದರೆ ನಿಮಗೆ ಆತ್ಮಗೌರವ ಇಲ್ಲ ಕಮಿಟ್ಮೆಂಟ್ ಇಲ್ಲ ನಿಮಗೆ ನಿಮಗೆ ಬೇಕಾಗಿರೋದು ಅಧಿಕಾರ ಮಾತ್ರ ಆ ವಿಚಾರಗಳನ್ನು ಪಾರ್ಲಿಮೆಂಟಲ್ಲಿ ಹೇಳಿದರೆ ನೀವೇನು ಹೇಳ್ತೀರಿ ಪಾರ್ಲಿಮೆಂಟ್ ಹೊರಗಡೆ ನಿಮ್ಮ ದೇಶದ ಪ್ರಧಾನಮಂತ್ರಿಗೇನೆ ತಾಕತ್ತಿಲ್ಲ ಹೊಡೆಯಲಿಕ್ಕೆ ಮತ್ತೆ ನಿಮ್ಮೇ ತಾಕತ್ತು ಇಡೀ ದೇಶದಲ್ಲಿ ಕೋಟ್ಯಾಂತರ ಜನ ಇದ್ದಾರೆ ದಿಸ್ ಇಸ್ ದ ಲಾರ್ಜೆಸ್ಟ್ ಪಾರ್ಟಿ ಇನ್ ದ ದೊಮೋಕ್ರೆಸಿ ಇನ್ ಇಂಡಿಯಾ ಅವರ ಜೊತೆ ರಾಹುಲ್ ಗಾಂಧಿ ಇಸ್ ನಾಟ್ ಎಲೋನ್ ರಾಹುಲ್ ಗಾಂಧಿ ಇಸ್ ಸೆಟ್ ಬೈ ದಿ ಕಾಂಗ್ರೆಸ್ ಪಾರ್ಟಿ ವಿ ವಿಲ್ ಬ್ಯಾಕ್ ಫೋರ್ ಯು ನಾವು ಅವರು ಹಿಂದೆ ನಿಲ್ತೇವೆ ಅವರು ಎರಡು ಕಡೆ ಚುನಾವಣೆ ನಿಂತು ಐದು ಲಕ್ಷಕ್ಕೂ ಹೆಚ್ಚಿನ ಓಟಲ್ಲಿ ಗೆಲ್ತಾರೆ ನಿಮ್ಮ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಟ್ರೈನಿಂಗ್ ಸೋತ್ ಸೋತಿಕೆದ್ದಂತವರು ದೇವರಿಂದ ಡೈರೆಕ್ಟ್ ಆಗಿ ಬಂದಂತಹ ಮನುಷ್ಯ ನಾಟಕ ಕಂಪನಿಗಳನ್ನೆಲ್ಲ ಬಂದ್ ಮಾಡಿ ಈ ದೇಶದ ಜನ ಬಿಜೆಪಿಯ ನಾಟಕವನ್ನು ಹತ್ತು ವರ್ಷ ನೋಡಿದ್ದಾರೆ ಇವತ್ತು ಕಾಂಗ್ರೆಸ್ ಈಸ್ ಒನ್ ಆಫ್ ದಿ ಸ್ಟ್ರಾಂಗೆಸ್ಟ್ ಗ್ರೂಪ್ ಇನ್ ಪಾರ್ಲಿಮೆಂಟ್ ಇನ್ನೂರ ಮೂವತ್ತಾರು ಜನ ಪಾರ್ಲಿಮೆಂಟ್ ಮೆಂಬರ್ ಇಂಡಿಯಾ ಒಕ್ಕೂಟದಲ್ಲಿ ಇದೆ ನೀವು ನಾಲ್ನೂರು ಹೇಳಿ ಮುನ್ನೂರು ಗಾಡಿ ದಾಟ್ಲಿಕ್ಕೆ ಆಗದವರು ನೀವು ನಿಮ್ಮಿಂದ ನಾವು ಪಾಠ ಕಲಿಯಬೇಕು ಯಾವ ರೀತಿ ಮಾತಾಡಬೇಕು ಅಂತ ಯಾವ ರೀತಿ ಪಾರ್ಲಿಮೆಂಟಲ್ಲಿ ಅಲ್ಲಿ ಮಾತಾಡಬೇಕು ಯಾವ ಯೋಜನೆ ಮಾಡಿದೀರಿ ಪಾಪದವರಿಗೆ ನಾವು ಯಾವ ಸಾತ್ಕಾರ ನಿಮ್ಮಲ್ಲಿದೆ ನಾನು ಭರತ್ ಶೆಟ್ಟಿಗೆ ಕೇಳಲಿಕ್ಕೆ ಭವಯಿಸ್ದೆ ಭಾರತ್ ಅಕ್ಕಿಯಿಂದ ಸ್ಟಾರ್ಟ್ ಮಾಡಿದ್ದೀರಲ್ವಾ ಫೆಬ್ರವರಿಯಲ್ಲಿ ಸ್ಟಾರ್ಟ್ ಮಾಡಿ ಏಪ್ರಿಲಲ್ಲಿ ಮುಗಿಸಿದ್ದೀರಲ್ವ ಬಂದ್ ಮಾಡಿದಿರಲ್ವಾ ಭಾರತ್ ಅಕ್ಕಿ ನಾವು ಬ್ರ್ಯಾಂಡ್ ಮಾಡಿ ಕೊಡ್ತೇವೆ ಅಂತ ಬಡವರಿಗೆ ದ್ರೋಹ ಮಾಡಲಿಲ್ಲ ನೀವು ಬಡವರಿಗೆ ನೀವೊಬ್ಬ ಶಾಸಕನಾಗಿ ಧ್ವನಿ ಎತ್ತಿದ್ದೀರಾ ಅನವಶ್ಯಕ ವಿಚಾರದ ಬಗ್ಗೆ ನಾನು ಚಾಕು ಚೂರಿ ಅಂತ ಹೇಳ್ತೀರಲ್ವಾ ಬಡವರಿಗೆ ಏನಾದರೂ ನೀವು ಕೆಲಸ ಮಾಡಿದ್ದೀರಾ ಅದರ ಬಗ್ಗೆ ಹೋರಾಟ ಮಾಡಿ ಭಾರತಕ್ಕೆ ಕೇಳಿ ಹೊತ್ತು ಯಾಕಾಗಿ ಬಂದ್ ಮಾಡಿದಿರಿ ಅದರ ಬಗ್ಗೆ ಹೋರಾಟ ಮಾಡುವ ಶಕ್ತಿ ನಿಮಗಿಲ್ಲ ಬರೇ ಹಿಂದುತ್ವದ ವಿಚಾರ ಹೇಳಿ ರಾಹುಲ್ ಗಾಂಧಿ ಅವರ ಭಾಷಣ ಸರಿಯಾಗಿ ಕೇಳದೆ ರಾಹುಲ್ ಗಾಂಧಿ ಏನು ಹೇಳಿದರು ನಾನು ಇವತ್ತು ಪತ್ರಿಕೆ ಓದ್ತಾ ಇದ್ದೆ ಡೆಲ್ಲಿ ನ್ಯೂಸ್ ಓದ್ತಾ ಇದೆ ಒಂದು ಸ್ವಾಮೀಜಿ ಅವರು ಹೇಳಿದರು ರಾಹುಲ್ ಗಾಂಧಿ ಭಾಷಣ ಹಿಂದೂ ಧರ್ಮಕ್ಕೆ ವಿರೋಧ ಆಗಿರಲಿಲ್ಲ ಸ್ವಾಮಿ ನಂದ ಸ್ವಾಮೀಜಿ ಅವರು ಹೇಳಿದ್ದಾರೆ ವಾಟ್ ಎಸ್ ಎಡ್ ಈಸ್ ಏನು ಆ ಬೇರೆ ಬೇರೆ ಸ್ವಾಮೀಜಿಗಳು ಹೇಳಿದ್ದಾರೆ ನಾನು ಹಿಂದೂ ಧರ್ಮದ ಹಿಂಸೆಗೆ ಅವಕಾಶ ಇಲ್ಲ ಅಂತ ಹೇಳುವುದನ್ನು ಪ್ರತಿಪಾದನೆ ಮಾಡಿದರು ಹಿಂದೂ ಧರ್ಮ ಈಸ್ ನಾಟ್ ಫಾರ್ ಕ್ರಿಯೇಟಿಂಗ್ ನಾನ್ ಸೆನ್ಸ್ ಇನ್ ದ ಸೊಸೈಟಿ ಹಿಂದೂ ಧರ್ಮ ಎಲ್ಲರನ್ನು ಒಟ್ಟು ತೆಗೆದುಕೊಂಡು ಹೋಗತಕ್ಕಂಥ ಧರ್ಮ ಎಂಬತ್ತು ಶೇಕಡ ಜನ ಈ ದೇಶದಲ್ಲಿರ್ತಕ್ಕಂಥ ಧರ್ಮ ಅದು ಎಲ್ಲ ಪಾರ್ಟಿಯಲ್ಲಿ ಕೂಡ ಹಿಂದೂ ಧರ್ಮದ ಸದಸ್ಯರಿದ್ದಾರೆ ಶಾಸಕರುಗಳಿದ್ದಾರೆ ಮಂತ್ರಿಗಳಿದ್ದಾರೆ ಮುಖ್ಯಮಂತ್ರಿಗಳಿದ್ದಾರೆ ಭರತ್ ಅವರು ಗುತ್ತಿಗೆ ಕೊಟ್ಟಿಲ್ಲ ಯಾರು ಸ್ವಾಮೀಜಿ ಅವರು ಮತ್ತೂ ಹೇಳಿದ್ದಾರೆ ಬಿಜೆಪಿ ನಾಯಕರು ಕೋಮು ಆಧಾರದಲ್ಲಿ ಜನವನ್ನು ವಿಭಜಿಸುತ್ತಿದ್ದಾರೆ ಎಂದು ಆರೋಪಿಸಿದ್ದರು ದಟ್ ಈಸ್ ವಾಟ್ ದಿ ರಾಹುಲ್ ಗಾಂಧಿ ಜಿಸ್ಟ್ ಆಫ್ ದ ಮೇ ಸ್ಪೀಚ್ ಅದನ್ನು ನಿಲ್ಲಿಸಿ ಅಂತ ಹೇಳಬೇಕಾದ್ರೆ ಇಸ್ ಇಟ್ ನಾಟ್ ಎ ರೈಟ್ ಆಫ್ ಎ ಲೆಜಿಸ್ಲೇಟರ್ ಆರ್ ಎ ಪಾರ್ಲಿಮೆಂಟೇರಿಯನ್ ಮಾತಾಡಿದ ವಿಷಯ ಪಾರ್ಲಿಮೆಂಟ್ ಒಳಗಡೆ ತಾಕತ್ತಿದ್ರೆ ಪಾರ್ಲಿಮೆಂಟಲ್ಲಿ ರಿಪ್ಲೈ ಕೊಡಿ ನಿಮ್ಮ ಪ್ರಧಾನಮಂತ್ರಿಗೆ ರಿಪ್ಲೈ ಕೊಡುವ ನೈತಿಕತೆ ಇಲ್ಲ ಮತ್ತೆ ನೀವ್ಯಾ ಚಿಲ್ಲರೆ ಲೆಕ್ಕ ನೀವ್ಯಾ ಚಿಲ್ಲರೆ ಲೆಕ್ಕ ನೀವೊಬ್ಬ ಚಿಲ್ಲರೆ ಗಿರಾಕಿ ಹಾಗಾಗಿ ಈ ಒಂದು ವಿಚಾರ ಏನಿದೆ ಇದನ್ನು ನಾನು ಖಂಡನೆ ಮಾಡ್ತೀನಿ ಈ ರೀತಿಯ ಚಿಲ್ಲರೆ ಮಾತುಗಳು ಕ್ಷುಲ್ಲುಕ ಮಾತುಗಳು ಏನೂ ನಿಮಗೆ ಫ್ರೂಟ್ಫುಲ್ ಆಗೋದಿಲ್ಲ ನೀವು ಸೋಲಿನಿಂದ ಕಂಗಲಾಗಿದ್ದೀರಿ ನನಗೆ ಅರ್ಥ ಆಗ್ತದೆ ನಿಮ್ಮ ಕಷ್ಟ ನನಗೆ ಅರ್ಥ ಆಗ್ತದೆ ನೀವು ಪಾರ್ಲಿಮೆಂಟಲ್ಲಿ ಇಪ್ಪತ್ತೈದು ಸೀಟ್ ಬಿರಲಿ ಎಂದು ಹೇಳಿದಿರಿ ಅನೇಕ ರಾಜ್ಯಗಳಲ್ಲಿ ನೀವು ಖಾತು ಓಪನ್ ಮಾಡಿಲ್ಲ ಎಲ್ಲಿ ಹಿಂಸೆ ಮಾಡಿಸಿದ್ದೀರಿ ಎಲ್ಲಿಯಲ್ಲಿ ಜನರ ವಿರೋಧವಾಗಿ ಕೆಲಸ ಮಾಡಿದ್ದೀರಿ ಫಾರ್ ಎಕ್ಸಾಂಪಲ್ ಮಣಿಪುರ್ ಎರಡೂ ಲೋಕಸಭಾ ಕ್ಷೇತ್ರಗಳು ಹಿಂದೆ ಬಿ ಜೆ ಪಿಯಲ್ಲಿತ್ತು ಅಲ್ಲಿ ರಾಜ್ಯ ಸರ್ಕಾರ ಇತ್ತು ಯಾಕೆ ಜೀರೋ ಸಂಪಾದನೆ ಮಾಡಿದಿರಿ ಜನರ ಕಷ್ಟ ಕೇಳುವ ವಿಚಾರಗಳು ನಿಮಗೆ ಗೊತ್ತಿಲ್ಲ ನೀವು ಬರೇ ಜನರನ್ನು ಎತ್ತಿಕಟ್ಟಿ ಜನರ ಮಧ್ಯೆ ವಿಷ ಬೀಜವನ್ನು ಬಿತ್ತಿ ಆ ಮೂಲಕ ಅಧಿಕಾರ ನಡೆಸಬೇಕು ಅಂತೇಳಿ ಆಲೋಚನೆ ಮಾಡುವಂಥ ನಿಮಗೆ ಮನೆಗೆ ಹೋಗುವ ಕಾಲ ಹತ್ತಿರ ಬಂದಿದೆ ಈ ಸರಕಾರ ಕೇಂದ್ರ ಸರ್ಕಾರ ನನ್ನ ಪ್ರಕಾರ ಇನ್ನು ಆರು ತಿಂಗಳುಗಳ ಕಾಲ ಬರುವುದಿಲ್ಲ ಇದು ಬಿದ್ದು ಹೋಗ್ತದೆ ಅದರ ಭಯ ಇದೆ ಹಾಗಾಗಿ ಇವತ್ತು ಎಲ್ಲ ರಾಹುಲ್ ಗಾಂಧಿ ಅವರನ್ನ ಬಿಕ್ಕಾಬಿಕ್ಕಿಯಾಗಿ ಟೀಕಿಸುವುದು ಇವತ್ತೊಬ್ಬ ಸಮರ್ಥ ರಾಹುಲ್ ಗಾಂಧಿ ಯಾವಾಗ ವಿರೋಧ ಪಕ್ಷ ನಾಯಕತ್ವವನ್ನು ವಹಿಸಿಕೊಂಡರು ಆ ಸಂದರ್ಭದಿಂದ ಬಿ ಜೆ ಪಿ ಅವರಿಗೆ ಕಂಗಾಲಾಗಿದ್ದಾರೆ ಅವರ ಭಾಷಣಗಳು ಅವರು ವ್ಯಕ್ತಪಡಿಸಿದಂಥ ವಿಚಾರಗಳು ಬಿ ಜೆ ಪಿ ಅವರಿಗೆ ಉತ್ತರ ಕೊಡಲು ಅಸಾಧ್ಯವಾದ ಪರಿಸ್ಥಿತಿ ಬಂದಿದೆ ಅದಕ್ಕೋಸ್ಕರ ಆದಿ ಬೀದಿಯಲ್ಲಿ ಚಿಲ್ಲರೆ ಗಿರಾಕಿಗಳು ನಾವು ಕತ್ತಿ ಹಿಡಿತೇವೆ ನಾವು ಚೂರು ಹಿಡಿತೇವೆ ನಾವು ಕೆಪ್ಪೆಗೆ ಹೊಡಿತೇವೆ ನಾವು ಕೆನ್ನೆಗೆ ಹೊಡಿತೇವೆ ಸೊಂಟಕ್ಕೆ ಹೊಡಿತೇವೆ ತಾಕತ್ತಿದ್ರೆ ಹೊಡಿತು ನೋಡಿ ನೀವಲ್ಲ ನರೇಂದ್ರ ಮೋದಿ ಹೊಡೆಯಲ್ಲಿ ಮುಟ್ಲಿ ಅಶಾಂತಿಯನ್ನು ಸೃಷ್ಟಿ ಮಾಡ್ತಕ್ಕಂಥ ಕೆಲಸ ಮಾಡ್ತಾ ಇದ್ದೀರಿ ಅಶಾಂತಿ ಉಂಟು ಮಾಡೋದು ನಿಮ್ಮ ಕೆಲಸ ನಾನು ರಿಕ್ವೆಸ್ಟ್ ಮಾಡ್ತೇನೆ ಕಮಿಷನರಿಗೆ ಯು ಟು ಅರೆಸ್ಟ್ ಇಮಿಡಿಯೇಟ್ಲಿ ಅವರ ಸಿಡಿಗಳನ್ನ ತರಬೇಕು ತಗೊಳ್ಬೇಕು ಏನು ಮಾತಾಡಿದ್ದಾರೆ ಪತ್ರಿಕಾ ಹೇಳಿಕೆಗಳನ್ನು ತಗೊಳ್ಬೇಕು ಒಬ್ಬ ಶಾಸಕನಿಗೆ ಯಾವುದೇ ಕ್ಷಮೆ ಕೊಡಬಾರ್ದು ಬೇರೆ ಕೇಸ್ಗಳಲ್ಲಿ ನೀವು ಸೋಮೋಟ ಕೇಸ್ ರಿಶ್ಟ್ ಮಾಡೋದಿಲ್ವಾ ವೆರ್ ಆರ್ ಯು ಪ್ರಚೋದನಕಾರಿ ಭಾಷಣಗಳು ಈ ಜಿಲ್ಲೆಯಲ್ಲಿ ಮಾಡಬಾರದು ಅಂತೇಳಿ ಅನೇಕ ಬಾರಿ ಗೃಹ ಸಚಿವರು ಹೇಳಿಕೆಗಳನ್ನು ಕೊಟ್ಟ ಕೊಟ್ಟಿದ್ದಾರೆ ಅಂತವರೇ ಕ್ಷಮೆ ಕೊಡೋದಿಲ್ಲ ಹೇಳಿದ್ದಾರೆ ಆದರೆ ಈ ರೀತಿ ನಾವು ಕತ್ತಿ ಹಿಡಿತೇವೆ ಶಸ್ತ್ರಾಸ್ತ್ರ ತೆಗಿತೇವೆ ಯಾರಿಗೆ ಹೇಳೋದು ಯಾವ ಕಾರಣಕ್ಕಾಗಿ ಹೇಳೋದು ಯಾರು ಕೇಳೋರಿಲ್ವಾ ಹಾಗಾಗಿ ನಾನು ನಿಮ್ಮ ಮೂಲಕ ವಿನಂತಿ ಮಾಡಿಕೊಳ್ತೇನೆ ಇಂಥ ವಿಚಾರಗಳ ಬಗ್ಗೆ ನಮ್ಮ ಜಿಲ್ಲೆಯ ಜನತೆ ಭಾಳ ಸೂಕ್ಷ್ಮವಾಗಿ ಇದನ್ನು ಅರ್ಥ ಮಾಡಿಕೊಳ್ತಾರೆ ಇಂಥ ಜನರಿಗೆ ಸ್ಪಷ್ಟ ನಮ್ಮ ಜನ ಕ್ಷಮಿಸುವುದಿಲ್ಲ ಅಂತ ಹೇಳೋದನ್ನು ಹೇಳಲಿಕ್ಕೆ ಬಯಸ್ತೇನೆ ಎಂ ಜಿ ನಮ್ಮ ವಕ್ತಾರರು ರಾಜ್ಯ ವಕ್ತಾರರು ಮಾತಾಡ್ತಾರೆ